ಎಲ್ಲ ಕಾಸು ಬರ್ತಾ ಇಲ್ಲಪ್ಪ, ನನಗೆ ಮಕ್ಕಳು ಇಲ್ಲ, ಒಂದೇ ಒಂದು ಮಗಳು ನೋಡ್ಕೊಂತಾಳೆ. ತುಂಬಾ ನನ್ನ ಜೀವನ ಕಷ್ಟ. ಪಿಂಚಣ್ ಮಾತ್ರ ಬರ್ತೈತೆ ಸಾವಿರದ ಐನೂರು ರೂಪಾಯಿ, ಇದು ಬರ್ತಾ ಇತ್ತು, ಅದು ನಿಂತೋಯ್ತಮ್ಮ, ಇವಾಗ ಬರಲ್ಲ.
ಎರಡ್ ಸಾವಿರ ಕೊಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗ್ತಿತ್ತಾ?
ಆಗ್ತಾ ಇತ್ತಮ್ಮ, ಮನೆಗೆ ಲೈಟ್ ಬಿಲ್ಲು, ನೀರು ಬಿಲ್ಲು, ಊಟಕ್ಕೆ ಎಲ್ಲ ನಡೀತಾ ಇತ್ತು. ಇವಾಗ ತುಂಬಾ ಕಷ್ಟ, ಒಬ್ಬಳೇ ಇದ್ದೀನಿ ನಾನು.
ಏನು ಇಲ್ಲ, ಅವರೆಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ರಲ್ಲ, ಬರುತ್ತೆ ಬರುತ್ತೆ ಅಂತ ನಂಬಿಕೆಯಿಂದ ಇದ್ದೀವಿ ಎರಡು ತಿಂಗಳಿಂದ.
ಏನ್ ನಾವೇನ್ ಕೊಡು ಅಂತ ಹೇಳಿದ್ವಾ ಅವ್ರಿಗೆ? ನಾವ್ ಹೆಂಗೋ ಜೀವನ ಮಾಡ್ತಿದ್ದೋ, ಹೆಂಗೋ ತಿಂತಾ ಇದ್ದೋ, ಈಗ ಕೊಡು ಅಂತ ಹೇಳ್ಬಿಟ್ಟು ಎಲ್ಲಾರ್ಗು ಕೊಟ್ಟಂಗೆ ನಮಗೂ ಆಗ್ತಾ ಇದ್ದಾನೆ. ಇನ್ನೇನು ರಾಯಿ ರೇಷನ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ? ನಾವು ಇಪ್ಪತ್ತು ವರ್ಷದಿಂದ ರೇಷನ್ ಅಕ್ಕಿನೇ ತಿನ್ನೋದು.
ಬರ್ತಿಲ್ಲ ಮೇಡಮ್, ನಮ್ಗೆ ಅದೆಲ್ಲ ಬರ್ತಾ ಇಲ್ಲ. ಆ, ಮತ್ತೆ ಏನ್ ಮಾಡ್ತಾ ಇದಾರೆ ಮೇಡಮ್ ನಮಗೋಸ್ಕರ? ಮುಸ್ಲಿಮ್ಸ್ ಅವರು ಅಂದ್ರೆ ಎಲ್ಲ ಮಾಡ್ತಾರೆ, ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅವರೇ ಇದಾರೆ. ಅವ್ರಿಗೋಸ್ಕರ ಎರಡ್ ಸಾವಿರ ಅಂತ ಮಾಡಿದ್ರು ಅವ್ರಿಗೆ ಆಗ್ತಾ ಇದಾರೋ ಏನೋ, ಹಿಂದೂಗಳು ಸರಿಯಾಗಿ ಬರ್ತಿದ್ಯೋ ಇಲ್ವೋ ಅನ್ನೋ ಅಂತೂ ಗೊತ್ತಿಲ್ಲ. ಆದ್ರೆ ಅವರೇ ಟೊಪ್ಪಿಗಳೆಲ್ಲ ಹಾಕಿಸ್ಕೊಳ್ಳೋ ಖುಷಿಯಿಂದ ಹಾಕಿಸ್ಕೋತಾರೆ, ನಮ್ದೇನಾರು ಹಾಕ್ರೆ ಕಿತ್ತು ಬಿಸಾಕ್ತಾರೆ. ಸಿದ್ದರಾಮಯ್ಯ ಅವ್ರಿಗೆ ಅದೆಲ್ಲ ಹಿಂದೂ ಅನ್ನೋದು ಏನು ಇರ್ತಾ ಇಲ್ಲ ಅವ್ರಿಗೆ.
ಬರ್ತಾ ಇತ್ತು, ಐದ್ ತಿಂಗಳಿಂದ ಬರ್ತಾ ಇಲ್ಲ. ಹಾ, ನಾವು ಹೋಗೋದು ಬ್ಯಾಂಕ್ಗೆ ಕೇಳೋದು, ಇಲ್ಲ ಬಂದಿಲ್ಲ ಅಂತ ಹೇಳ್ತಾವ್ರು.
ಮ್ಯಾಮ್, ಎರಡ್ ಸಾವಿರ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ತಿಂಗಳ ತಿಂಗಳ ಬರ್ತಾ ಇದೆಯಾ ಅಂತ?
ಇಲ್ಲ ಮೇಡಮ್, ಬರ್ತಾ ಇಲ್ಲ.
ಎಷ್ಟು ತಿಂಗಳಿಂದ?
ನಮ್ಗೆ ಒಂದ್ಸತಿನೂ ಬಂದೇ ಇಲ್ಲ ಮ್ಯಾಮ್.
ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಅವರು ಇವಾಗ ಕೊಡ್ತೀವಿ ಅಂತೇಳಿ ಸುಮ್- ತುಂಬಾ ಇದ್ ಮಾಡಿದ್ದಾರೆ. ಈಗ ನೋಡ್ರೆ ರೇಷನ್ ಕಾರ್ಡಲ್ಲಿ ಯಾರ್ದು I T returns ಏನೇನಿರುತ್ತೋ ಅದನ್ನೆಲ್ಲ ನೋಡಿ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿದ್ದಾರೆ. ತುಂಬಾ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ನಮಗೂ ಒಂದ್ಸತಿ ಬಂದಿತ್ತು, ಆ, ಎಲ್ಲ ಕೊಡಬೇಕು, ನಿಮ್ದು ಏನೇನಿದೆ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯೊಂದನ್ನು ಕೊಟ್ಟಿದ್ದೀವಿ. ಮತ್ತೆ ತಿರ್ಗಾ ಈಗ ಮತ್ತೆ ಲಿಸ್ಟ್ ಹಾಕಿದ್ದಾರೆ ಮೇಡಮ್. ಈ ತಿಂಗಳಲ್ಲಿ ಯಾರ ಹೆಸ್ರದ್ದು ಲಿಸ್ಟ್ ಕ್ಯಾನ್ಸಲ್ ಆಗಿದೆ ಅಂತ ಬಂದಿದ್ಯೋ ಅವ್ರಿಗೆ ನೆಕ್ಸ್ಟ್ ಮಂತಿಂದ ರೇಷನ್ ಇಲ್ಲ ಅಂತಾರೆ. ಈ ಥರ ಯಾಕೆ ಮಾಡ್ಬೇಕಾಗಿತ್ತು ಮ್ಯಾಮ್? ಕೊಡಂಗಿದ್ರೆ ಎಲ್ರಿಗೂ ಕರೆಕ್ಟಾಗಿ ಕೊಡ್ಬೇಕಾಗಿತ್ತು. ಈಗ ಯಾವ್ದನ್ನು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಲೈಟ್ ಬಿಲ್ ಫ್ರೀ ಅಂತಾರೆ, ಅದ್ರಲ್ಲಿ ಬೇರೆ ತರನೇ ಯೂನಿಟ್ ಒಂದ್ ಯೂನಿಟ್ ಜಾಸ್ತಿ ಆದ್ರೆ ಈಗ ಪೆನಾಲ್ಟಿ ಆಗ್ತಾ ಇದಾರೆ. ನಮ್ದೇ ಈ ಸತಿ ಹೋದ್ ಸತಿಗೂ ಈ ಸತಿಗೂ ತುಂಬಾ ಡಿಫ್ರೆನ್ಸ್ ಇದೆ ma'am. Eight eight hundred and fifty two rupees ಬಂದಿದೆ, ಅದ್ರಲ್ಲಿ ಪೆನಾಲ್ಟಿನೇ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹಾಕಿದ್ದಾರೆ ಮ್ಯಾಮ್. ನಾವು ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ, ನಾನು ಹೂವು ಮಾರ್ತೀನಿ. ನಾವ್ ಈ ತರ ಮಾಡ್ತಾ ಇರ್ಬೇಕಾದ್ರೆ ಅದನ್ನೆಲ್ಲ ಹೆಂಗ್ ಮ್ಯಾಮ್ ಪೇ ಮಾಡೋಕ್ಕಾಗುತ್ತೆ? ಮಕ್ಕಳನ್ನ ಸ್ಕೂಲ್ಗೂ ಕಳಿಸ್ಕೊಂಡೆಲ್ಲ ಮಾಡ್ಬೇಕು ಅಂದ್ರೆ ಅವ್ರು ಕೊಡದೇ ಇದ್ದಿದ್ರೆ ಎಷ್ಟೋ ವಾಸಿ ಆಗ್ತಾ ಇತ್ತು ಮೇಡಮ್. ಕೊಟ್ಟಂಗ್ ಕೊಟ್ಬಿಟ್ಟು ಮತ್ತೆ ಕಿತ್ಕೊಳ್ಳೋದು ಈ ತರ ಮಾಡ್ಬಾರ್ದಾಗಿತ್ತು ಮ್ಯಾಮ್. ಇದರಿಂದ ಎಷ್ಟೋ ಜನಕ್ಕೂ ಕಷ್ಟ ಆಗಿದೆ ಮೇಡಮ್. ನಾವೇನೋ ಬರ್ತಾ ಇಲ್ಲ ಅಂತ ನಾವ್ ಹೇಳ್ತೀವಿ, ಇನ್ ಕೆಲವ್ರಿಗೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅದು ಅವ್ರದ್ದು ಇದು ಮೇಡಮ್, ಗೊತ್ತಿಲ್ಲ.
ಕೆಲವೊಂದಷ್ಟು ಜನಗೆ ಕಾಂಗ್ರೆಸ್ ಸರ್ಕಾರ.
ಒಳ್ಳೇದ್ ಕೂಡ ಆಗ್ತಾ ಇದೆ.
ಮೇಡಮ್, ಆಗಿರೋರು ಆಗಿದೆ ಅಂತ ಹೇಳ್ತಾರೆ, ನಮಗ್ ನೋಡಿದ್ರೆ ಬಂದೇ ಇಲ್ಲ ಅಲ್ವಾ ಮ್ಯಾಮ್? ಈಗ ನಮ್ ತರದವ್ರೆ ಎಷ್ಟೊಂದ್ ಜನ ಇದಾರೆ, ಬರ್ದೇ ಇರೋರು ಇದಾರೆ. ನಮ್ಮ ಹತ್ರನೇ ಎಷ್ಟೊಂದ್ ಸತಿ ಹೇಳಿದಾರೆ ನಮಗ್ ಬಂದಿಲ್ಲ ಅಂತ. ಇವನ್ ಈಗ ಅವರು ಈಗ ನಮ್ಗೇನೋ ಬಿಡಿ, ನಾವು ದುಡ್ಕೊಂಡ್ ತಿಂತೀವಿ, ವಯಸ್ಸಾದವ್ರು ಇರ್ತಾರಲ್ವಾ, ಅವರಿಗೂ ಯಾವ್ದು ಸರಿಯಾಗಿ ಬರ್ತಾ ಇಲ್ಲ ಅಂತಾರೆ, ಅವರಿಗೂ ಪ್ರಾಬ್ಲಮ್ ಆಗುತ್ತಲ್ವಾ ಮ್ಯಾಮ್? ಈಗ ನಮ್ಮ ಮನೆ ಹತ್ರನೇ ಗೊತ್ತಿರೋರೆ ಒಬ್ರು ಅಜ್ಜಿ ಇದಾರೆ, ಅವ್ರ ಮಕ್ಳು ಯಾರು ಅವ್ರನ್ನ ನೋಡ್ಕೊಂತ ಇಲ್ಲ, ಬರೀ ಸಿಂಗಲ್ ಇರೋದವ್ರು. ಅವರಿಗೆ ಅದ್ ಬರುತ್ತೆ, ಅದ್ ಬಂದ್ರೆ ನಾನೇನೋ ಒಂದು ಹೊತ್ತಿಗೆ ಊಟ ಮಾಡ್ಕೊಬೋದು ಅಂತ ಅವ್ರಿದ್ರು. ಅವ್ರಿಗೆ ಪೆನ್ಷನ್ ಸರಿಯಾಗಿ ಬರ್ತಾ ಇರಲ್ಲ, ಮತ್ತೆ ಇದೂನು ಬಂದಿಲ್ಲ ಅಂದ್ರೆ ಅವ್ರ ಹೆಂಗ್ ಮ್ಯಾಮ್ ಜೀವನ ಮಾಡ್ತಾರೆ?
ಓಕೆ, ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾಡ್ತಾ ಇರೋದು ಸರಿ ಅನ್ಸ್ತಾ ಇದೆಯಾ?
ಸರಿ ಇಲ್ಲ ಮ್ಯಾಮ್. ಈಗ ಅಟ್ಲೀಸ್ಟ್ ರೇಷನ್ ಕಾರ್ಡ್ ಆದ್ರೂ ಇದ್ರೆ ಅದರಿಂದ ಬರೋ ಅಕ್ಕಿಯಿಂದ ಆದ್ರೂ ಏನೋ ಒಂದ್ ಸ್ವಲ್ಪ ಇದ್ ಮಾಡ್ತಾರೆ ಅನ್ಬೋದು. ಈಗ ಅದನ್ನು ಕ್ಯಾನ್ಸಲ್ ಮಾಡ್ಬಿಟ್ರೆ ಎಲ್ಲಿ ಹೋಗ್ತಾರೆ ಮ್ಯಾಮ್ ಅಲ್ವಾ? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಮ್ಯಾಮ್.
ಈಗ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರ ಹತ್ರ ಇದೆಯೋ ಅವ್ರ ಅವರಿಗೆಲ್ಲಾನು ಏನಂದ್ರೆ ಆ, ಒಂದೇನು ಯೋಜನೆಗಳನ್ನ ಸ್ಟಾಪ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸ್ಟಾಪ್ ಮಾಡಿದ್ರೆ ನಮ್ಗೆ ಅಲ್ವಾ ಮ್ಯಾಮ್ ತೊಂದ್ರೆ ಆಗುತ್ತೆ. ಈಗ ಮಾಮೂಲಿ ಅಟ್ಲೀಸ್ಟ್ ಅವ್ರು ಏನು ಕೊಡದೇ ಇದ್ರು ಕರೆಕ್ಟ್ ಆಗಿ ಅಕ್ಕಿ ಅದೇನಿದೆಯೋ ಅದನ್ನಾದ್ರೂ ಕೊಡ್ಬೇಕಾಗಿತ್ತು. ಈಗ ಎಲ್ಲಾನು ಸ್ಟಾಪ್ ಮಾಡ್ತೀವಿ ಅಂದ್ರೆ ಕಷ್ಟ ಆಗುತ್ತಲ್ವಾ ಮ್ಯಾಮ್? ಒಂದ್ ನಂಬಿಕೆಯಿಂದ ಓಟ್ ಹಾಕಿರ್ತೀವಿ, ಸಡನ್ಲಿ ಈ ತರ ಒಂದ್ ವರ್ಷದಿಂದ ಕೊಟ್ಟು ಈಗ ಹಿಂಗ್ ನಿಲ್ಸ್ಬಿಟ್ರೆ, ಒಂದೂವರೆ ವರ್ಷದಿಂದ ಕೊಟ್ಬಿಟ್ಟು ಕಷ್ಟ ಆಗುತ್ತಲ್ವಾ ಮ್ಯಾಮ್? ಅದನ್ನೇ ನಂಬ್ಕೊಂಡ್ ಜೀವನ ಮಾಡೋರು ಇರ್ತಾರೆ. ತುಂಬಾ ಕಷ್ಟ.
ಏನ್ ಹೇಳಕ್ ಬಯಸ್ತೀರಾ ಕೊನೆಯದಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ?
ಈ ತರ ಮಾಡ್ಬಾರ್ದಾಗಿತ್ತು ಮ್ಯಾಮ್. ನೆಕ್ಸ್ಟ್ ಟೈಮ್ ನಾವು ಯೋಚನೆ ಮಾಡಿ ವೋಟ್ ಹಾಕ್ಬೇಕು ಅಂತ ಹೇಳ್ತೀನಿ ಮ್ಯಾಮ್.
ಬರ್ತಿಲ್ಲ ಮೇಡಮ್, ನಮ್ಗೆ ಅದೆಲ್ಲ ಬರ್ತಾ ಇಲ್ಲ. ಆ, ಮತ್ತೆ ಏನ್ ಮಾಡ್ತಾ ಇದಾರೆ ಮೇಡಮ್ ನಮಗೋಸ್ಕರ? ಮುಸ್ಲಿಮ್ಸ್ ಅವರು ಅಂದ್ರೆ ಎಲ್ಲ ಮಾಡ್ತಾರೆ, ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅವರೇ ಇದ್ದಾರೆ. ಅವ್ರಿಗೋಸ್ಕರ ಎರಡು ಸಾವಿರ ಅಂತ ಮಾಡಿದ್ರು ಅವ್ರಿಗೆ ಆಗ್ತಾ ಇದಾರೋ ಏನೋ, ಹಿಂದೂಗಳಿಗೆ ಸರಿಯಾಗಿ ಬರ್ತಿದ್ಯೋ ಇಲ್ವೋ ಅನ್ನೋ ಅಂತೂ ಗೊತ್ತಿಲ್ಲ. ಆದ್ರೆ ಅವರೇ ಟೊಪ್ಪಿಗಳೆಲ್ಲ ಹಾಕಿಸ್ಕೊಳ್ಳೋ ಖುಷಿಯಿಂದ ಹಾಕಿಸ್ಕೋತಾರೆ, ನಮ್ದೇನಾರು ಹಾಕಿದ್ರೆ ಕಿತ್ತು ಬಿಸಾಕ್ತಾರೆ. ಸಿದ್ದರಾಮಯ್ಯ ಅವ್ರಿಗೆ ಅದೆಲ್ಲ ಹಿಂದೂ ಅನ್ನೋದು ಏನೂ ಇರ್ತಾ ಇಲ್ಲ ಅವ್ರಿಗೆ. ಅವ್ರು ಹಿಂದೂಗಳಿಗೆಲ್ಲ ಎರಡು ಸಾವಿರ ಎಲ್ಲ ಹಾಕ್ತಾರೆ, ಮುಸ್ಲಿಮ್ಸ್ ಅವ್ರಿಗೆ ಕರೆಕ್ಟಾಗಿ ಗೃಹಲಕ್ಷ್ಮಿ ಅಂತ ಅವ್ರಿಗೆ ಹೋಗ್ತಾ ಇರ್ಬೋದೇನೋ ತಿಂಗಳು ತಿಂಗಳು. ಹಿಂದೂಗಳಿಗೇನು ಸರಿಯಾಗಿ ಬೀಳ್ತಾ ಇಲ್ಲ ಮೇಡಮ್. ಅದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸರಿ ಬೀಳುತ್ತಷ್ಟೇ, ಅದೇ ಎಲ್ಲ ಕರೆಕ್ಟಾಗಿ ಏನು ಬೀಳ್ತಾ ಇಲ್ಲ ಅದು.
ಓಕೆ, ಸೊ ಈಗ ಆ, ಕಾಂಗ್ರೆಸ್ ಸರ್ಕಾರದಿಂದ ಇವ್ರು ಮುಸ್ಲಿಮ್ಸ್ ಇವ್ರಿಗೆ ಹಾಕ್ಬೇಕು, ಹಿಂದೂಗ್ ಹಾಕ್ಬಾರ್ದು ಅಂತ ನೋಡಿನೇ ಹಾಕ್ತಾರಾ?
ಅದು ನಮ್ಗೆ ನಮ್ಮ ಅನಿಸಿಕೆ, ಅದು ನಮಗ್ ಬರ್ತಾ ಇಲ್ಲ, ಅವ್ರಿಗೆ ಆಗ್ತಾ ಇದಾರೋ ಏನೋ, ಅವ್ರಿಗೆ ಬರ್ತಾ ಇರ್ಬೋದೋ ಏನೋ, ನಾವ್ ಆಗ್ತಿದೀವಿ ಅಂತ ಅವ್ರು ಹೇಳ್ತಿದಾರೆ ಅಂದಮೇಲೆ ಅದು ನಮಗ್ ಬೀಳ್ತಾ ಇಲ್ಲ ಅಂದ್ಮೇಲೆ ಅಲ್ಲ ಅವ್ರಿಗೆ ಬೀಳ್ತಾ ಇರ್ಬೋದೇನೋ ಅಷ್ಟೇ, ನಮ್ಗೆಲ್ಲ ಬೀಳ್ತಾ ಇದೆ, ಅದು ನಮ್ಗೆ ಯಾರಿಗೂ ಬೀಳ್ತಾ ಇಲ್ಲ.
ಓಕೆ
ಅದು ಅವ್ರು ಅವರು ಅವ್ರಿಗೆ ಗೊತ್ತಿರ್ಬೇಕು, ಹೇಳ್ತಿದಾರಲ್ಲ ಅವ್ರಿಗೆ ಗೊತ್ತಾಗ್ಬೇಕು, ಹಿಂದೂಗಳಿಗೆ ಆಗ್ತಿದೀವೋ ಮುಸ್ಲಿಮ್ಗೆ ಆಗ್ತೀವೋ ಅಂತ ಅವ್ರಿಗೆ ಗೊತ್ತಾಗ್ಬೇಕೆ ಹೊರತು ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ.
ಸೊ ಏನ್ ಹೇಳಕ್ ಬಯಸ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರಕ್ಕೆ? ತುಂಬಾ ಜನ ಬಡವರು ಕೂಡ ಒಂದು ನಂಬ್ಕೊಂಡಿರ್ತಾರೆ, ಗೃಹಲಕ್ಷ್ಮಿ ಹಣ ಬರುತ್ತೆ ಎರಡ್ ಸಾವಿರ ರೂಪಾಯಿ ತಿಂಗಳಾದ್ರೆ.
ಹೌದು ಮೇಡಮ್, ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಡಿರ್ತಾರೆ ಪಾಪ, ಅದರಿಂದ ಏನಾದ್ರೂ ಆಗತ್ತೆ ಅಂತ ಅವರು ಪ್ರಯೋಜನಕ್ಕೆ ಅನ್ಕೊಂಡು ಎಲ್ಲ ಓಟ್ಗಳು ಹಾಕಿದ್ರು. ಅದು ಏನಾಗ್ತಿದೆ ಹಿಂದೂಗಳಿಗೆ ಅದು ಬೀಳ್ತಿದೆ ಅನ್ನೋದು ನಮಗೂ ಗೊತ್ತಿಲ್ಲ, ಬರ್ತಿಲ್ಲ ನಮಗ್ ಲೆಗ್ಗುರಾಗಿ.
ಓಕೆ.
ಅವ್ರು ಅರ್ಥ ಮಾಡ್ಕೊಳ್ಳಿ, ಜನ ಓಟ್ ಹಾಕಿದ್ರು ನಂಬಿ ಇವಾಗ ಅದು ಮೋಸ ಹೋಗ್ತಿದ್ದಾರೆ. ಹಿಂದಕ್ಕನ ಇಷ್ಟಕ್ಕನ ತಿಳ್ಕೊಂಡು ಹಿಂದೂಗಳು ಒಂದು ಹಿಂದೂ ಇದು ಅನ್ನೋದಕ್ಕೆ ಓಟ್ಗಳು ಹಾಕೊಂಡ್ರೆ ಪರವಾಗಿಲ್ಲ. ಈ ತರ ಮುಸ್ಲಿಂ ಸಪೋರ್ಟ್ ಕೊಡೋರ್ಗೆ ಓಟ್ ಹಾಕೊಂಡು ಕೂತ್ಕೊಂಡ್ರೆ ಏನ್ ಮಾಡ್ಬೇಕು ನಮಗೂ ಅರ್ಥ ಆಗ್ತಾ ಇಲ್ಲ. ಅರ್ಥ ಮಾಡ್ಕೋಬೇಕು ನಮ್ಮ ಹಿಂದೂ ಜನ ಇನ್ಮೇಲಾದ್ರೂ ಎಚ್ಚೆತ್ಕೋಬೇಕಷ್ಟೆ.
ಮುಂದೆ ಆಡಳಿತಕ್ಕೆ ಬರುತ್ತಾ ಕಾಂಗ್ರೆಸ್ ಸರ್ಕಾರ?
ನಮಗ್ ಬೇಡ ಅನ್ಸುತ್ತೆ ಮೇಡಮ್. ಈ ತರ ಮುಸ್ಲಿಮ್ಸ್ಗೆ ಒಬ್ಬ ಸಿದ್ದರಾಮಯ್ಯನು ನಮ್ದು ಶಾಲು ಟೊಪ್ಪಿ ಅದನ್ನೆಲ್ಲ ತೆಗೆದು ಬಿಸಾಕಿ ಅವ್ರು ಹಾಕಿದ್ರೆ ಖುಷಿಯಾಗಿ ಹಾಕೊಂಡು, ಅವ್ರು ಶಾಲು ಹಾಕಿದ್ರೆ ಚೇರ್ ಮೇಲೆ ಕೂತ್ಕೊಂಡು ಖುಷಿ ಪಡೋ ಅಂತ ಮುಖ್ಯಮಂತ್ರಿ ನಮ್ಗೇನಕ್ ಬೇಕಾಗಿದೆ? ನಮಗ್ ಬೇಡ ಅಂತ ಮುಖ್ಯಮಂತ್ರಿ ಎಲ್ಲ.
ಬರ್ತಾ ಇತ್ತು, ಐದು ತಿಂಗಳಿಂದ ಬರ್ತಾ ಇಲ್ಲ. ಹಾಂ, ನಾವು ಹೋಗೋದು ಬ್ಯಾಂಕ್ಗೆ ಕೇಳೋದು, ಇಲ್ಲ ಬಂದಿಲ್ಲ ಅಂತ ಹೇಳ್ತಾವ್ರೆ.
ಓಕೆ.
ಹ್ಞೂ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಕಾಂಗ್ರೆಸ್ ಸರ್ಕಾರಕ್ಕೆ?
ಬರುತ್ತೆ ಬರುತ್ತೆ ಅಂದ್ಕೊಂಡು ನಾವಿದ್ದೀರಿ, ಇದು ಬರ್ತಾ ಇಲ್ಲ. ನಾವು ಓದು ಇಲ್ಲ, ಬ್ಯಾಂಕ್ನಲ್ಲಿ ಈ ಥರ ಹೇಳ್ಬಿಡ್ತಾರೆ, ಇಲ್ಲಮ್ಮ ಬಂದಿಲ್ಲ ಅಂತಾರೆ, ನಾವು ಬಂದ್ಬಿಡ್ತೀರಿ ಮನೆಗೆ.
ಎಷ್ಟು ಕಷ್ಟ ಆಗುತ್ತೆ ಮ್ಯಾಮ್ ಈ ರೀತಿ ಮಾಡ್ತಾ ಇದ್ರೆ? ಈಗ ಒಂದ್- ಕೆಲವೊಂದಷ್ಟು ಜನ ಇದಕ್ಕ ಇದನ್ನೇ ನಂಬ್ಕೊಂಡು ಕೂಡ ಇದ್ದಾರೆ.
ಹೌದು.
ಏನ್ ಹೇಳ್ತೀರಾ ಅದಕ್ಕೆ?
ಏನು ಹೇಳೋದೇನು, ಅವ್ರಿಗೆ ಗೊತ್ತಿರಬೇಕು. ಬಡವರು ನಾವು ಕೊಡಬೇಕು ಅಂತ ಅವ್ರಿಗಿರ್ಬೇಕು. ನಾವು ಮಿಷಿನ್ ಬಟ್ಟೆ ಹೊಲಿತೀರಿ, ಇಲ್ಲ ಬಟ್ಟೆ ಹೊಲಿತಾ ಇದ್ದಾರಂತಾನು ಸ್ವಲ್ಪ ಏನಾದರೂ ಕೊಟ್ರು ಒಳ್ಳೆಯದು. ಏನು ಮಾಡ್ತಾ ಇಲ್ಲ.
ಓಕೆ. ಕಾಂಗ್ರೆಸ್ ಸರ್ಕಾರದಿಂದ ಕೆಲವೊಂದಷ್ಟು ಜನರಿಗೆ ತುಂಬಾ ಅನುಕೂಲ ಆಗ್ತಿದೆ ಅಂತ ಹೇಳ್ತಾರೆ.
ಆಗ್ತಾ ಇತ್ತು, ಐದು ತಿಂಗಳಿನ ನಮಗೇನು ಬರ್ತಾ ಇಲ್ವಲ್ಲ. ಹ್ಞೂ, ಅದೇನು ಕರೆಂಟ್ ಬಿಲ್ಲು ಅದೇನು ಹೋಗ್ತಾ ಇದೆ ಅಷ್ಟೇ.
ಓಕೆ. ಈಗ ಯಾರಿಗೆಲ್ಲ ಸ್ವಂತ ಮನೆ, ಕಾರು ಎಲ್ಲ ಇರುತ್ತೋ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅದು ಅವ್ರದ್ದು, ನಾವೇನು ಹೇಳೋಕ್ಕಾಗಲ್ವಲ್ಲ, ಬಡವರು.
ಜನರಿಗೆ ಕಷ್ಟ ಆಗುತ್ತಲ್ವಾ ಅದರಿಂದ?
ಹೌದು.
ಮಾಡೋದ್ರಿಂದ?
ಹೌದು.
ಕೆಲವೊಂದಷ್ಟು ಜನಗಳಿಗೆ ಅವ್ರ ಹತ್ರ ದುಡ್ಡಿರೋ ಬಿ ಪಿ ಎಲ್ ಕಾರ್ಡ್ ಇಂದ ಅವ್ರ ಮನೆಗ್ ನಡೆಯುತ್ತೆ, ಅಕ್ಕಿ ಎಲ್ಲ ಅಲ್ಲಿಂದಾನೇ ಬರುತ್ತೆ.
ಹೌದು.
ಸೊ ಇವಾಗ ಅದನ್ನೇ ಕ್ಯಾನ್ಸಲ್ ಮಾಡ್ಬಿಟ್ರೆ ಏನ್ ಹೇಳ್ತೀರಾ?
ಹಾಂ. ಏನು ಹೇಳೋದು, ಅವ್ರಿಗೆ ಅರ್ಥ ಮಾಡಬೇಕು. ಅದರಲ್ಲೇ ತಿಂಗಳು ತಿಂಗಳು ಬಡವರು ಅದರಲ್ಲೇ ಅಕ್ಕಿ ತಿಂಗಳು ತಿಂಗಳು ಅದೇ ತಿಂತಾವ್ರೆ. ಈ ಥರ ಮಾಡಿಬಿಟ್ರೆ ಏನು ಮಾಡ್ತೀರಾ ಹೇಳಿ?
ಆ ಇಪ್ಪತ್ತೊಂದು ಕಂತು ಬಂದಿದೆ ಅಷ್ಟೇ, ಇನ್ಯಾವುದು ಬಂದೇ ಇಲ್ಲ.
Okay, so ಏನ್ ಹೇಳ್ತೀರಾ?
ಏನು ನಾವೇನು ಕೊಡು ಅಂತ ಹೇಳಿದ್ವಾ ಅವ್ರಿಗೆ? ನಾವ್ ಹೆಂಗೋ ಜೀವನ ಮಾಡ್ತಿದ್ದೋ, ಹೆಂಗೋ ತಿಂತಾ ಇದ್ದೋ. ಈಗ ಕೊಡು ಅಂತ ಹೇಳ್ಬಿಟ್ಟು ಎಲ್ಲಾರ್ಗೂ ಕೊಟ್ಟಂಗೆ ನಮಗೂ ಆಗ್ತಾ ಇದ್ದಾನೆ. ಇನ್ನೇನು ರೈ ರೇಷನ್ ಕಾರ್ಡೆಲ್ಲ ಕ್ಯಾನ್ಸಲು ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾರೆ. ಏನು ಮಾಡ್ತಾರೆ? ನಾವು ಇಪ್ಪತ್ತು ವರ್ಷದಿಂದ ರೇಷನ್ ಅಕ್ಕಿನೇ ತಿನ್ನೋದು ಅಲ್ವಾ? ಇವಾಗ ಕ್ಯಾನ್ಸಲ್ ಮಾಡ್ತಾರೆ ಅಂದರೆ ಹೆಂಗೆ ಅಲ್ವಾ?
ಈ ಶ್ರೀಮಂತರಿಗೆ ಮಾಡಿದ್ರೆ ಒಂದು ಲೆಕ್ಕ.
ಹಾಂ, ನಮ್ ಹಾಂ ಇರುತ್ತೆ. ಹಾ.
ಬಡವ್ರಿಗೂನು
ಇದು ಹಾಂ ಮಾಡ್ತಾ ಇದ್ದಾರೆ. ಟೂ ವೀಲರ್ ಇರೋರ್ಗು ಕ್ಯಾನ್ಸಲ್ಲು, ಕಾರ್ ಇರೋರ್ಗೂ ಕ್ಯಾನ್ಸಲ್ಲು, ಕೋಟಿ ಕೋಟಿ ಬರೋರ್ಗು ಇದು ಒಂದು, ಅವ್ರಿಗೂ ನಮಗೂ ಒಂದೇನಾ ಎಲ್ಲ ಅಲ್ವಾ?
ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರಕ್ಕೆ?
ಏ ಇನ್ನೇನು ಅವ್ರು ಮಾಡ್ತಾ ಇರೋದೇ ಮೋಸ, ಮೋಸನೇ ಮಾಡ್ತಾ ಇರೋದು ನಮಗೆಲ್ಲ.
ಓಕೆ,
ಹಾಂ, ನಮ್ದೇನು ಇವಾಗಿದ್ದಿಂದ ಬಿ ಪಿ ಎಲ್ ಕಾರ್ಡಲ್ಲ, ಆಗಲೇ ಇಪ್ಪತ್ತು ವರ್ಷದಿಂದನೂ ಇದೆ ನಮ್ಮದು. ಬಡವರು ಅಂತ ಇಂದಿರಾ ಗಾಂಧಿ ಇದು ಮಾಡಿದ್ದೇನೋ ಅನ್ಸುತ್ತದು ಅಲ್ವಾ? ಅವಾಗಿಂದನೂ ಇದೆ, ಮೋದಿ ಸರ್ಕಾರದಿಂದನೂ ಇದೆ. ನಾವೇನು ಕೇಳೇ ಇಲ್ಲ ಕೊಡ್ರಿ ಅಂತ. ಅವರಾಗ ಅವ್ರು ಗೆದ್ದಿಬೇಕು ಅಂತ ಕೊಡ್ತೀನಿ ಅಂದ್ಬಿಟ್ಟು ಹಿಂಗೆ ಮಾಡಿದ್ರೆ ಹೆಂಗೆ?
ಈಗ
ತುಂಬ ತ ಪ್ರಾಬ್ಲಮ್ಮೇ ಆಗ್ತಾ ಇದೆ.
ಕಾಂಗ್ರೆಸ್ ಸರ್ಕಾರ ಬಂದು ಒಂದೊಂದಾಗಿ ಎಲ್ಲಾನು ಕಟ್ ಮಾಡ್ತಾ ಇದೆಯಾ?
ಎಲ್ಲ ಕಟ್ ಮಾಡ್ತಾ ಇದೆ. ಹ್ಞೂ ಹೌದು, ನಾವೆಷ್ಟು ಎಷ್ಟು ಬೇಕೋ ಅಷ್ಟು ಉರ್ಸ್ಕೋತಾ ಇದ್ದೋ ಲೈಟು. ಇವಾಗೂ ಅಷ್ಟೇ, ನಾವೇನು ವಾಷಿಂಗ್ ಮಿಷಿನ್ ಇಲ್ಲ, ಫ್ರಿಡ್ಜ್ ಇಲ್ಲ, ಏನೂ ಇಲ್ಲ ನಮ್ಮ ಮನೆಯಲ್ಲಿ. ಬೇಕಾದ್ರೆ ಬಂದು ಚೆಕ್ ಮಾಡಲಿ.
ಓಕೆ, ಸೊ ಇವ್ರು ಈ ರೀತಿ ಮಾಡೋದ್ರಿಂದ ಬಡವರಿಗೆ ಎಷ್ಟು ತೊಂದರೆ ಆಗುತ್ತೆ ಮ್ಯಾಮ್?
ಹಾಂ, ತುಂಬಾನೇ ತೊಂದರೆ ಆಗ್ತಾ ಇದೆ.
ಎಷ್ಟು
ಮಾಡಲಿ, ಸಾ ಸಾಹುಕಾರಿಗೆ ಮಾಡಲಿ, ಜಿ ಎಸ್ ಟಿ ಅಂತ ಅದಂತೆ ಇದಂತೆ ಅಂತ ಎಲ್ಲ ಅದರಿಂದನೂ ಜಾಸ್ತಿ ಮಾಡು. ಅವ್ರೇನು ನಾವು ಅವ್ರ ಮನೆಯಿಂದ ಏನು ನಮಗೆ ತಂದು ಕೊಡ್ತಾ ಇಲ್ಲ, ನಮ್ಮಿಂದನೇ ಈಸ್ಕೋತಾರೆ, ತಿರ್ಗಾ ನಮಗೆ ಕೊಡ್ತಾರೆ ಅಲ್ವಾ?
ಹೌದು, ಎಷ್ಟೋ ಜನಗಳು ಬಡವರು ಕೊಡೋ ಎರಡ್ ಸಾವಿರ ರೂಪಾಯಿನ ನಂಬ್ಕೊಂಡಿರ್ತಾರೆ ತಿಂಗಳಗಟ್ಲೆ.
ಹಾಂ ಹಾಂ ಹೌದು. ಅಯ್ಯೋ ಬರುತ್ತಲ್ಲ ಅಂದ್ಬಿಟ್ಟು ಒಬ್ಬೊಬ್ರು ಕೆಲಸನೇ ಮಾಡಲ್ಲ, ಏ ಬರುತ್ತಲ್ಲ ಅಂತ. ಈ ಪಿಂಚಿನ ನಮಗೆ ಯಜಮಾನ್ರು ಇಲ್ಲ, ಅದು ಪಿಂಚಿನ ಎಂಟುನೂರು ರೂಪಾಯಿ ಕೊಡೋರು, ಅದು ಆಗಲೇ ಎರಡು ಮೂರು ತಿಂಗಳಿಂದನೂ ಕೊಡ್ತಾ ಇಲ್ಲ. ಹ್ಞೂ
ಸೊ ಮುಂದೆ ಈ ರೀತಿ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಇರುತ್ತೆ?
ಬರೋದೇ ಇಲ್ಲ ಬಿಡಿ, ಅದು ಗ್ಯಾರಂಟಿ. ಹಿಂಗೆಲ್ಲ ಮಾಡಿದ್ರೆ ಎರಡು ವರ್ಷ ಚೆನ್ನಾಗಿ ನಡೆಸ್ತಾ ಆಗಲೇ ತಿರ್ಗಾ ಸ್ಟಾರ್ಟು.
ಎರಡು ತಿಂಗಳಿಂದ ಬರ್ತಾ ಇಲ್ಲ.
ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರ?
ಬರುತ್ತೆ ಬರುತ್ತೆ, ಸ್ವಲ್ಪ ಲೇಟಾಗಿ ಬರ್ಬೋದು ಅಂತ ಇದ್ದೀನಿ ನಾನು.
ಓಕೆ, ಸೊ ಪ್ರತಿ ತಿಂಗಳೂ ಬರುತ್ತಾ ನಿಮ್ಗೆ?
ಹ್ಞೂ ಬರುತ್ತೆ, ಎರಡು ತಿಂಗಳಿಂದ ಬರ್ತಾ ಇಲ್ಲ.
ಓಕೆ, ಸೊ ಕೆಲವೊಂದಷ್ಟು ಜನ ಇದು ಎರಡ್ ಸಾವಿರ ರೂಪಾಯಿಗೋಸ್ಕರ ಕಾಯ್ತಾ ಇರ್ತಾರೆ.
ಹೌದು.
ಏನ್ ಹೇಳ್ತೀರಾ ಮ್ಯಾಮ್ ಅದಕ್ಕೆ? ಈ ಈ ರೀತಿ
ಇಲ್ಲ, ನಮ್ಮ ನಮ್ಮ ಖರ್ಚಿಗೆ ಏನಾದರೂ ಆ ದುಡ್ಡು ಬಂದರೆ ಏನಾದರೂ ತಗೊಳ್ತೀವಿ, ಮನೆಗೂ ಖರ್ಚು ಮಾಡ್ತೀವಿ. ನಮಗೆ ತುಂಬ ಅನುಕೂಲ ಆಗುತ್ತೆ ಆ ದುಡ್ಡು ಬಂದರೆ.
ಓಕೆ,
ಕಾಯ್ಕೊಂಡೇ ಇದ್ದೀವಿ ಎರಡು ತಿಂಗಳಿಂದ ಬರುತ್ತೆ ಬರುತ್ತೆ ಅಂತ.
ಹಾ
ನಮ್ಮ ತಾಯಿಗೆ ಬರ್ತಾಯಿಲ್ಲ, ತಮ್ಮನ ಮನೇಲಿ ನಮ್ಮ ಅತ್ತಿಗೆಗೆ ಬರ್ತಾಯಿಲ್ಲ, ಅವ್ರ ಮಕ್ಳಿಗೆ ಬರ್ತಾಯಿಲ್ಲ ಐದು ತಿಂಗಳಿಂದ.
ಹಾ
ಹ್ಞೂ ಅಮ್ಮನೂ ಕಾಯ್ತೈತೆ, ಅಮ್ಮ ಬ್ಯಾಂಕ್ ಹತ್ರನೂ ಹೋಗ್ಬಿಟ್ಟು ಬಂತು.
ಹ್ಮ್
ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಸೊ ಈಗ ಯಾರಿಗೆಲ್ಲ ಸ್ವಂತ ಮನೆ ಕಾರು ಇರುತ್ತೋ ಅವರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಏನ್ ಹೇಳ್ತೀರಾ ಮ್ಯಾಮ್ ಅದಕ್ಕೆ?
ಹೌದಾ? ನಮಗೆ ಬಿ ಪಿ ಎಲ್ ಕಾರ್ಡು ಇದೆ, ಮನೆ ಸ್ವಂತನೂ ಇದೆ.
ಓಕೆ, ಈಗ ಅದನ್ನ ರದ್ದು ಮಾಡಿದ್ರೆ ಜನರಿಗೆ ಕಷ್ಟ ಆಗುತ್ತೆ ಅಂತ
ಹ್ಞೂ ಹೌದು, ತೊಂದರೆ ಆಗುತ್ತೆ ನಮಗೆ. ಆ ರೇಷನ್ ಎಲ್ಲ ತಗೊಳ್ತೀವಲ್ಲ ಸೊಸೈಟಿನಲ್ಲಿ ನಾವು, ಮನೆಗೆ ಒಂದೇ ಇರೋದು ರೇಷನ್ ಕಾರ್ಡ್, ಯಾಕೆ ರದ್ದು ಮಾಡ್ತಾರೆ?
ಏನ್ ಏನ್ ಹ್ಮ್
ಯಾಕೆ ರದ್ದು ಮಾಡ್ತಾರೆ? ನಮ್ಮ ಮನೇಲಿ ಒಂದೇ ಇರೋದು ರೇಷನ್ ಕಾರ್ಡು.
ಓಕೆ,
ಹ್ಞೂ ಯಾಕೆ ರದ್ದು ಮಾಡ್ತಾರೆ?
ಅದು ಯಾರಿಗೆಲ್ಲ ಸ್ವಂತ ಮನೆ.
ಕಾರು ಇದೆಯೋ ಅಂತವರಿಗೆ ಬಿ ಪಿ ಎಲ್
ಕಾರ್ ಏನಿಲ್ಲ, ಆ, ಮನೆ ಇದೆ ಸ್ವಂತ, ಆ, ಇದು ಇದೆ.
ಓಕೆ, ಸೊ ಏನ್ ಹೇಳಕ್ ಬಯಸ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ ಕಡೆಯಿಂದ?
ಏನು ಇಲ್ಲ, ಅವರೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ರಲ್ಲ, ಬರುತ್ತೆ ಬರುತ್ತೆ ಅಂತ ನಂಬಿಕೆಯಿಂದ ಇದ್ದೀವಿ ಎರಡು ತಿಂಗಳಿಂದ. ಹ್ಞೂ.
ಇಲ್ಲ, ಕಾಸು ಬರ್ತಾ ಇಲ್ಲಪ್ಪ, ನನಗೆ ಮಕ್ಕಳು ಇಲ್ಲ, ಒಂದೇ ಒಂದು ಮಗಳು ನೋಡ್ಕೊತಾಳೆ. ತುಂಬ ನನ್ನ ಜೀವನ ಕಷ್ಟ. ಪಿಂಚಣ್ ಮಾತ್ರ ಬರ್ತೈತೆ ಸಾವಿರದ ಇನ್ನೂರು ರೂಪಾಯಿ, ಇದು ಬರ್ತಾ ಇತ್ತು, ಅದು ನಿಂತೋಯ್ತಮ್ಮ, ಇವಾಗ ಬರಲ್ಲ.
ಓಕೆ, ಎರಡ್ ಸಾವಿರ ಕೊಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗ್ತಿತ್ತಾ?
ಆಗ್ತಾ ಇತ್ತಮ್ಮ, ಮನೆಗೆ ಲೈಟ್ ಬಿಲ್ಲುಗಳು, ನೀರು ಬಿಲ್ಲು, ಊಟಕ್ಕೆ ಎಲ್ಲ ನಡೀತಾ ಇತ್ತು. ಇವಾಗ ತುಂಬ ಕಷ್ಟ, ಒಬ್ಬಳೇ ಇದ್ದೀನಿ ನಾನು, ಎಂಬತ್ತೆಂಟು ವಯಸ್ಸಾಯಿತು, ಇನ್ನೂ ಓಡಾಡ್ತಾ ಇದ್ದೀನಿ. ಅವರು ಇವರು ಸಹಾಯ ಮಾಡ್ತಾರೆ.
ಕೆಲ್ಸಕ್ಕೆ ಹೋಗ್ತೀರಾ ನೀವು?
ಇಲ್ಲಮ್ಮ, ದೇವಸ್ಥಾನ ಕಸ ಗುಡ್ಸೋಕೆ ಹೋಗ್ತೀನಿ, ಅವರು ಸಹಾಯ ಮಾಡ್ತಾರೆ, ಜೀವನ ಮಾಡ್ಕೊತೀನಿ. ಏನು ಮಾಡೋದು, ತುಂಬ ಕಷ್ಟ. ಯಾರನ್ನು ಕೇಳೋಣಮ್ಮ, ಯಾರೂ ಕೊಡಲ್ಲ. ಹ್ಮ್.
ಓಕೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರಕ್ಕೆ?
ಏನು ಕೊಡ್ತಾ ಇದ್ರು ಏನು ಅವ್ರ ತಾಪತ್ರ ನಾವು ಹೆಂಗೆ ಹೇಳೋಕ್ಕಾಗತ್ತಮ್ಮ? ಕೊಡ್ತಾ ಇದ್ದಿದ್ದು ದಿಢೀರ್ ನಿಲ್ಲಿಸ್ಬಿಟ್ರು. ಅದು ಇರೋರು ತಗೊತಾರೆ, ಇಲ್ದಿರೋರು ತಗೊತಾರೆ. ಅದು ನನ್ನಂಥವ್ರು ಯಾರು ಇಲ್ಲಪ್ಪ ಅಂತ ಎಲ್ಲಿ ಹೋಗಿ ಹೇಳಿಮ್ಮ, ಯಾರು ಕೊಡ್ತಾರೆ ಹೇಳಿ? ತುಂಬ ಕಷ್ಟ ಅಮ್ಮ ಜೀವನ. ನೋಡಿ, ನಾವು ಸಹಾಯ ಮಾಡಿ ಮಾಡಿ ಹೇಳಿ. ನಾನು ಶಂಕರ ಮಠ ಸಿಗ್ನಲ್ ಇಳಿದ್ಬಿಟ್ಟು ಅಲ್ಲಿ ಗರುಡ ಪಾರ್ಕ್ ಐತೆ, ಅಲ್ಲಿದ್ದೀನಿ ನಾನು. ಸ್ವಲ್ಪ ನನಗೆ ಸಹಾಯ ಮಾಡಿಮ್ಮ.